ಗೀತಾ ಮಹಾತ್ಮೆ. ಭಗವದ್ಗೀತೆ ಒಂದು ಧರ್ಮ ಗ್ರಂಥ. ಇದರ ಶ್ಲೋಕಗಳು ಸಂಸ್ಕೃತದಲ್ಲಿ ಇರುವುದರಿಂದ ಇದನ್ನು ಓದುವುದರಿಂದ ನಮ್ಮ ದೇಹದಲ್ಲಿ ಧನಾತ್ಮಕ ಸ್ಪಂದನೆಗಳು ಹೆಚ್ಚಿ ಸಾತ್ವಿಕ ಭಾವನೆಯು ನೆಲೆಗೊಳ್ಳುತ್ತದೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯಃ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಇದನ್ನು ಹದಿನೆಂಟನೇ ಅಧ್ಯಾಯದ ಅರವತ್ತಾರನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ. ಸರ್ವಧರ್ಮ ಅಂದರೆ ಕರ್ತವ್ಯ ಕರ್ಮಗಳನ್ನು ನನಗೆ ಅರ್ಪಿಸಿ ಸರ್ವಾಧಾರ ಪರಮೇಶ್ವರನಾದ ನನಗೇ ಶರಣಾಗು. ನಾನು ನಿನ್ನನ್ನು ಎಲ್ಲ ಪಾಪಗಳಿಂದ ಬಿಡುಗಡೆಗೊಳಿಸುವೆನು, ನೀನು ಶೋಕಿಸಬೇಡ. ಸಂಪೂರ್ಣ ಭಗವದರ್ಪಣ ಭಾವದಿಂದ ಕರ್ಮಗಳನ್ನು ಮಾಡಿ ಸರ್ವಾಧಾರ ಸರ್ವೇಶ್ವರನಾದ ಭಗವಂತನೇ ನಮಗೆ ಸರ್ವಸ್ವ, ಅವನೇ ಗತಿ ಎಂದು ತಿಳಿದು ಅನನ್ಯ ಭಕ್ತಿಯಿಂದ ಶರಣಾದರೆ ನನ್ನನ್ನೇ ಪಡೆಯುತ್ತಾನೆ ಎಂದು ಭಗವಂತ ತಿಳಿಸಿದ್ದಾನೆ. ಅಂದರೆ ಜನನ ಮರಣಗಳಿಂದ ಮುಕ್ತಿ ಹೊಂದುತ್ತಾನೆ. ಸಾತ್ವಿಕ ಜನರು ದೇವತೆಗಳನ್ನು ಪೂಜಿಸುತ್ತಾರೆ, ರಾಜಸ ಜನರು ಯಕ್ಷ ರಾಕ್ಷಸರನ್ನು, ತಾಮಸ ಜನರು ಪ್ರೇತ ಭೂತಗಳನ್ನು ಪೂಜಿಸುತ್ತಾರೆ. ಹೀಗೆ ಜನರು ಸಾತ್ವಿಕ, ರಾಜಸ, ತಾಮಸ ಗುಣಗಳನ್ನು ಹೊಂದಿರುತ್ತಾರೆ. ಈ ಶ್ರದ್ಧೆಯು ಅವರವರ ಅಂತಃಕರಣಕ್ಕೆ ಅನುಸಾರವಾಗಿ ಇರುತ್ತದೆ. ಅಂದರೆ ಅವರ ಶ್ರದ್ಧೆಗೆ ಅನುಸಾರವಾಗಿ ಅವರ ಸ್ವರೂಪ ಇರುತ್ತದೆ. ಯಜ್ಞ, ತಪಸ್ಸು, ದಾನದಲ್ಲಿ ಇರುವ ಸ್ಥಿತಿಯನ್ನು ಕೂಡ ಸತ್ ಎನ್ನಲಾಗುತ್ತದೆ. ಪರಮಾತ್ಮನಿಗಾಗಿಯೇ ಮಾಡಿದ ಕರ್ಮವು ಸತ್ ಎಂದು ಹೇಳಲಾಗುತ್ತದೆ. ಶ್ರದ್ಧೆ ಇಲ್ಲದೆ ಮಾಡಿದ ಯಜ್ಞ, ತಪಸ್ಸು, ಹವನ, ಕೊಟ್ಟ ದಾನ ಎಲ್ಲ ಶುಭ ಕರ್ಮಗಳು ಅಸತ್ ಎನಿಸಿಕೊಳ್ಳುತ್ತದೆ. ನಮ್ಮಲ್ಲಿ ಪರಮಾತ್ಮನಿದ್ದಾನೆ ಎಂದು ನಮಗೆ ತಿಳಿದಿದ್ದರೂ ಕೂಡ ಪರಮಾತ್ಮನನ್ನು ನೋಡುವ ಸರಿಯಾದ ಮಾರ್ಗವನ್ನು ಅನುಸರಿಸಲಾರೆವು. ಇದಕ್ಕೆ ಅಜ್ಞಾನವೇ ಕಾರಣ. ಈ ಅಜ್ಞಾನವನ್ನು ತೊಲಗಿಸಿ ನಮ್ಮಲ್ಲೇ ಇರುವ ಪರಮಾತ್ಮನನ್ನು ಕಂಡಾಗ ಎಲ್ಲೂ ಕೂಡ ಭೇದ ಭಾವ ಕಾಣಿಸುವುದಿಲ್ಲ. ಎಲ್ಲೆಲ್ಲೂ ಪರಮಾತ್ಮನನ್ನೇ ಕಾಣುವುದರಿಂದ ಯಾರಲ್ಲೂ ಯಾವ ತಾರತಮ್ಯ ಇರುವುದಿಲ್ಲ. ಎಲ್ಲೆಲ್ಲೂ ಪರಬ್ರಹ್ಮ ಸ್ವರೂಪವನ್ನೇ ಕಾಣುವಂತಾಗುತ್ತದೆ. ಅಂಧಕಾರದಲ್ಲಿ ಇರುವ ನಮ್ಮಂಥವರಿಗೆ ಭಗವದ್ಗೀತೆಯ ಸಾರ ಪೂರ್ಣವಾಗಿ ತಿಳಿಯಲು ಅಸಾಧ್ಯವಾದರೂ ಕಿಂಚಿತ್ತಾದರೂ ಅದರ ನೀತಿ ತಿಳಿದು ಜೀವನದಲ್ಲಿ ಅಳವಡಿಸಿಕೊಂಡು ಅವರವರ ಕರ್ತವ್ಯಗಳನ್ನು ಚೆನ್ನಾಗಿ ಪಾಲಿಸುತ್ತಾ ಜೀವನ ನಡೆಸುತ್ತಾ ಕಣ್ಣಿಗೆ ಕಾಣದ ಆ ಪರಮಾತ್ಮನನ್ನು ನಮ್ಮಲ್ಲಿ ನಾವೇ ನೋಡಿಕೊಳ್ಳುವಂತಾಗಲಿ. ನಿಶ್ಚಲ ಭಕ್ತಿ ಪ್ರೇಮಕ್ಕೆ ಭಗವಂತ ಒಲಿಯುತ್ತಾನೆ. ಹಾಗೆಯೇ ಜಗತ್ತಿನಲ್ಲಿ ಧರ್ಮ ಅವನತಿಯತ್ತ ಸಾಗಿದಾಗ ಅಧರ್ಮ, ಹಿಂಸೆ, ಕ್ರೋಧ, ಮದ, ಮೋಹ, ಮಾತ್ಸರ್ಯ ತಾಂಡವ ಆಡುವಾಗ ಧರ್ಮ ಅವನತಿ ಆಗದಂತೆ ಭಗವಂತನ ಅವತಾರ ಆಗುತ್ತದೆ. ನಾನಾ ರೂಪಗಳಲ್ಲಿ ದೇವರನ್ನು ನೆನೆದರೂ, ಪೂಜಿಸಿದರೂ, ಭಜಿಸಿದರೂ, ಹೋಮ ಹವನಗಳನ್ನು ಮಾಡಿದರೂ ಕಟ್ಟ ಕಡೆಗೆ ಎಲ್ಲವನ್ನೂ ಕೃಷ್ಣಾರ್ಪಣಮಸ್ತು ಎನ್ನೋಣ. ಹರಿ ಓಂ.